Hi friends, good morning, welcome back to my YouTube channel Npt kannada Vlogs. ನಾನು ಪ್ರಿಯಾ ಅಂಥೇಳಿ. ಬನ್ನಿ, ನಮ್ಮ ಮನೆ ದೇವರು ಬಂದುಬಿಟ್ಟು ವೀರಭದ್ರೇಶ್ವರ ಅಂಥೇಳಿ, ಅಂದರೆ ಕೊಪ್ಪಳದ ಹತ್ರ ಬರುವಂಥ ಅಳವಂಡಿ ಮುಂಡ್ರಿಗಿ ಬರುತ್ತಲ್ಲ, ಅಲ್ಲಿ ನಮ್ಮ ಮನೆ ದೇವರು ಸಿಂಗ್ಟಾಲೂರು ಅಂಥೇಳಿ ಬರುತ್ತೆ ನೋಡಿ. ವೀರಭದ್ರೇಶ್ವರ ದೇವಸ್ಥಾನ ಬಂದು ನಮ್ಮ ಮನೆ ದೇವರು. ನಂತರ ಹೆಣ್ಣು ದೇವರು ಬಂದುಬಿಟ್ಟು ಯಲ್ಲಮ್ಮ ಅಂತ ಹೇಳ್ಬಿಟ್ಟು, ಏನು ಯಲ್ಲಮ್ಮನ ಗುಡ್ಡಕ್ಕೆ ಹೋಗ್ತೀವಲ್ಲ, ಆ ಯಲ್ಲಮ್ಮ ಬಂದು ನಮ್ಮ ಮನೆ ದೇವ್ರು ನೋಡಿ. ಎಲ್ಲರೂ ಇದೀವಲ್ಲ ಅಂತ ಅಂದ್ಕೊಂಡು ಇವತ್ತು ನಾವು ಮನೆ ದೇವರಿಗೆ ಬಂದಿದ್ದೀವಿ. ನೋಡ್ತಾ ಇರ್ಬೋದು. ನಮ್ಮತ್ತೆ ನಮ್ಮ ಮಾವ ಒಂದು ಬಂದಿರಲಿಲ್ಲ ನೋಡಿ. ಅಂದರೆ ನಮ್ಮ ಮೈದ್ನ ನೆಗೆಣ್ಣಿ ಎಲ್ಲರೂ, ನಮ್ಮ ಮನೆಯವರು, ನನ್ನ ಮಕ್ಕಳು, ನಕ್ಷು, ನಿಶ್ಚಲ್ ಎಲ್ಲರೂ ಕೂಡಿ ನಾವು ಈಗ ದೇವಸ್ಥಾನಕ್ಕೆ ಬಂದಿದ್ವಿ. ಬಟ್ ಈ ವಿಡಿಯೋ ಬಂದು ಸ್ವಲ್ಪ ಹಳೇದು ನೋಡಿ, ಯಾಕಂದರೆ ನಾನು ಮೊನ್ನೆ ಎಲ್ಲ ಏನು ವೀಡಿಯೋ ಮಾಡ್ಕೊಂಡು ಬಂದಿದ್ದೆ, ಬಟ್ ಎಲ್ಲ ವೀಡಿಯೋಸ್ ಎಲ್ಲ ಡಿಲೀಟ್ ಆಗಿಬಿಟ್ಟಿದ್ದು. ನಿಮ್ಗೆ ತೋರಿಸ್ಬೇಕನ್ನ ಒಂದು ಇದಕ್ಕೆ ನಾನು ನಮ್ಮನೆ ದೇವರು ತೋರಿಸ್ಬೇಕಲ್ಲ, ನಿಮ್ಮ ಜೊತೆ ಶೇರ್ ಮಾಡಬೇಕಲ್ಲ ಅಂಥೇಳಿ ನಾನಿವತ್ತು ಈ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಈಗಂತೂ ಇನ್ನೂ ತುಂಬ ಚೆನ್ನಾಗಾಗಿದೆ ದೇವಸ್ಥಾನ ಬಂದು. ಯಾಕಂದರೆ ಈಗ ಬಂದಿರೋದ್ರಲ್ಲಿ ನಾವು ಡ್ರೆಸ್ ಚೇಂಜ್ ಇದೆ, ನಂತರ ಫೋಟೋ ಅದೆಲ್ಲ ಶೇರ್ ಮಾಡ್ತೀನಿ ನೋಡಿ, ಅದರಲ್ಲಿ ಕೂಡ ಚೇಂಜ್ ಇದೆಯಲ್ಲ ಅಂತ ಅನ್ಕೋಬೋದು. ಹಾಗಾಗಿ ಮೊದಲಿಗೆ ಹೇಳ್ತಾ ಇದ್ದೀನಿ. ಒಂದು ಫೋಟೋ ಇತ್ತು ನೋಡಿ ಮಕ್ಕಳದು, ಹೋದ ಟೈಮ್ ಹೋದಾಗ ಅದನ್ನೇ ಈಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇನ್ನು ಕಟ್ಟಡ ಕೂಡ ನಡೆದಿತ್ತಂತಲೇ ಹೇಳ್ಬೋದು ನೋಡಿ. ಈ ರೀತಿಯಾಗಿ ಇನ್ನು ನನ್ನ ಮಕ್ಕಳ ಫೋಟೋ ಅದೆಲ್ಲ ತೆಗ್ಸ್ಕೊಂಡ ನಂತರ ದೇವರು ಕೂಡ ಇದಾನಲ್ಲ ವೀರಭದ್ರೇಶ್ವರ ಅಂಥೇಳಿ ಇದೇ ಫೋಟೋನ ನಾನು ಇವತ್ತು ಅಪ್ಲೋಡ್ ಮಾಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ವೀಡಿಯೋ ಕಂಟಿನ್ಯೂ ಆಗಿ ನೋಡ್ಕೋತಾ ಹೋಗಿ ಅಂತ ಕೇಳ್ತೀನಿ ನೋಡಿ.
ತುಂಬ ಎಂಜಾಯ್ ಮಾಡ್ಕೋತಾ ಮಕ್ಕಳ ಜೊತೆಗೆ ನಾವು ಕೂಡ ನಮ್ಮ ಮನೆ ದೇವರಿಗೆ ಹೋಗ್ತಾ ಇದ್ದೀವಿ. ಹೇಳಿದ್ನೆಲ್ಲ ಆಲ್ರೆಡಿ ತುಂಬ ಸರಿ ವಿಡಿಯೋದಲ್ಲಿ ನಾನು ನಮ್ಮ ಮನೆ ದೇವ್ರನ್ನ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ, ಈಗೂ ಕೂಡ ಶೇರ್ ಮಾಡ್ತಾಯಿದ್ದೀನಿ ನೋಡಿ. ಹಾಗೆ ಏನು ಸಾಂಗ್ಗಳು ಅದೆಲ್ಲ ಹಾಕ್ಕೊಂಡು ಹೋಗ್ತಾಯಿದ್ವಿ, ಬಟ್ ಯೂಟ್ಯೂಬಿಗೆ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿ ಮ್ಯೂಟ್ ಮಾಡಿಬಿಟ್ಟು ಈಗ ನಾನು ವಾಯ್ಸ್ ಕೊಡ್ತಾಯಿದ್ದೀನಿ. ಹಾಗೆ ಹಾಡು ಕೂಡ ಆಡಿದ್ದಾರೆ ನೋಡಿ, ಒಂದು ಸ್ವಲ್ಪ ನಮ್ಮ ಇದನ್ನ ಕೂಡ ತುಂಬ ಚೆನ್ನಾಗಿ ಆಡಿದ್ದಾರೆ ಅವರು.
ವಲ್ಲನ ಬ್ಯಾಡ ಬಡವನ ನೋಡಿ ಹಂಗ ಸಾಕತೇನ.
ತುಂಬ ಅಂದರೆ ತುಂಬ ಚೆನ್ನಾಗಿದೆ ವಾಯ್ಸ್ ಬಂದುಬಿಟ್ಟು. ಹಾಗಾಗಿ ಹಾಡು ಅಂತ ಹೇಳಿ ಹೇಳ್ತಾ ಇದ್ವಿ, ಅದು ಹಾಡಿನ ಜೊತೆಗೆ ಅವರು ಕೂಡ ಆಡ್ತಾಯಿದ್ರು ನೋಡಿ. ನಮಗೆಲ್ಲ ಖುಷಿ ಅನ್ನಿಸ್ತಾ ಇತ್ತು. ಬಟ್ ನಿಮ್ಮ ಜೊತೆ ಶೇರ್ ಮಾಡೋಣ ಅಂದರೆ ಕಾಪಿ ರೇಟ್ ಆಗುತ್ತೆ ಅಂತ ಹೇಳಿಬಿಟ್ಟು ನಾನೀಗ ವಾಯ್ಸ್ ಕೊಡ್ತಾಯಿದ್ದೀನಿ. ನಿಜವಾಗ್ಲೂ ಅವರು ದೇವ್ರ ಸಾಂಗು, ನಂತರ ದೇವ್ರ ಹಾಡು, ಈ ರೀತಿ ಸಿನಿಮಾದ ಹಾಡು, ಜಾನಪದ ಹಾಡು ಎಲ್ಲ ತುಂಬ ಅಂದರೆ ತುಂಬ ಚೆನ್ನಾಗಿ ಆಡ್ತಾರೆ. ಹಾಗೆ ನಮ್ಮನೆಯವ್ರು ಕೂಡ ಚೆನ್ನಾಗಿ ಆಡ್ತಾರೆ ನೋಡಿ. ಬಟ್ ಅವರಿಗೆ ಹಾಡಬೇಕಂತ ಅನ್ನಿಸ್ಲಿಲ್ಲ, ಹಾಗಾಗಿ ಕೂತ್ಕೊಂಡಿದ್ರು ಅವರು. ನಾವು ಮಾತ್ರ ತುಂಬ ಎಂಜಾಯ್ ಮಾಡ್ಕೋತಾನೆ ಹೋಗ್ತಾ ಇದ್ವಿ. ಬನ್ನಿ ಫ್ರೆಂಡ್ಸ್, ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತೀನಿ ನೋಡಿ. ಏನೋ ಒಂದು ರೀತಿ ಖುಷಿ, ಎಲ್ಲರೂ ಫ್ಯಾಮಿಲಿ ಸೇರಿಬಿಟ್ಟು ನಾವು ಎಲ್ಲೇ ಹೋಗಲಿ, ಅಂದರೆ ಮನೆ ದೇವ್ರಿಗೆ ಅಂತಲ್ಲ, ಎಲ್ಲೇ ಟ್ರಿಪ್ಪಿಗೆ ಹೋದರೂ ಕೂಡ ತುಂಬ ಎಂಜಾಯ್ ಮಾಡ್ತೀವಿ ನೋಡಿ. ಯಾಕಂದರೆ ಮಕ್ಕಳೆಲ್ಲ ಇರ್ತಾರಲ್ಲ, ನನಗಂತೂ ತುಂಬ ಇಷ್ಟ ಎಲ್ಲರೂ ಈ ರೀತಿಯಾಗಿ ಹೋದರೆ. ಬಟ್ ನಮ್ಮ ಅತ್ತೆ ನಮ್ಮ ಮಾವ ಕೂಡ ಬರಬೇಕಾಗಿತ್ತು, ಬಟ್ ಬರಲಿಲ್ಲ ನೋಡಿ. ಅವ್ರು ಮೊನ್ನೆ ತಾನೇ ಹೋಗಿ ಬಂದಿದ್ದೀನಿ ಅಂಥೇಳಿ ನಾವು ಅಷ್ಟೇ ಬಂದಿದ್ದೀವಿ ನೋಡಿ. ಈಗ ದೊಡ್ಡ ಮಗಳು, ನಾನು, ನಮ್ಮ ಮನೆಯವರು, ನಂತರ ನಮ್ಮ ನಗೆಣ್ಣಿ, ನಕ್ಷು, ನಿಶ್ಚಲ್ಲು, ನಮ್ಮ ಇದನ್ನ ಎಲ್ಲರೂ ಕೂಡಿ ಬಂದಿದ್ದೀವಿ ನೋಡಿ. ನನ್ನ ಚಿಕ್ಕ ಮಗಳು ಬಂದು ಅವತ್ತು ಅವಳಿಗೆ ಬಾ ಅಂತ ಕರೆದ್ವಿ ಕೂಡ ನಾವು, ಬಟ್ ಇಲ್ಲ, ಅವಳದು ಟೆಸ್ಟೋ ಏನೋ ಇತ್ತು ನೋಡಿ, ಹಾಗಾಗಿ ಬಿಡೋಂಗಿದ್ದಿಲ್ಲ. ಇಲ್ಲ ಮಾಮ ಕಾಲೇಜ್ನಲ್ಲಿ ಬೈತಾರೆ ನನಗೆ, ಬೇಡ ನಾನು ನೋಡಿದ್ದೀನಲ್ಲ ಆಲ್ರೆಡಿ, ನೀವು ಹೋಗಿ ಬನ್ನಿ ಅಂತ ಹೇಳಿದ್ಲು. ಹಾಗಾಗಿ ನಾವಿಷ್ಟಾದರೂ ಹೋಗಿ ಬರೋಣಲ್ಲ ಅಂತ ಅಂದ್ಕೊಂಡು ಬಂದಿದ್ದೀವಿ ನೋಡಿ. ಯಾಕಂದರೆ ನಮ್ಮ ಗಂಗಾವತಿಯಿಂದ ಒಂದು 3.5 ತಾಸು ಆಗ್ಬೋದು ನೋಡಿ, ಅಂದರೆ 3.5 ಗಂಟೆ ಕೂಡ ಆಗ್ಬೋದು. ಈ ರೀತಿಯಾಗಿ ತುಂಬ ದೂರನೇ ಇದೆ ಅಂತ ಹೇಳ್ಬೋದು ನಾವು. ಮೊದಲೆಲ್ಲ ನಾನು ತುಂಬ ಹೋಗ್ತಾಯಿದ್ದೆ ನಮ್ಮ ಮನೆಯವ್ರ ಜೊತೆಗೆ, ಬಟ್ ಈ ನಡುವೆ ಸ್ವಲ್ಪ ಕಡಿಮೆ ಮಾಡಿದ್ದೀವಿ ನೋಡಿ. ನಮ್ಮ ಮಾವನವ್ರು ಬಂದು ಕಂಪಲ್ಸರಿ ಹೋಗೇ ಹೋಗ್ತಾರೆ, ಅವರು ಯಾವಾಗಲೂ ಹೋಗ್ತಾ ಇರ್ತಾರೆ ಸ್ವಲ್ಪ ಜಾಸ್ತಿ. ಹಾಗಾಗಿ ನಾವು ಕೂಡ ಈ ಸರಿ ಹೋಗಿ ಬರೋಣ ಅಂತಂದು ಭಾಳ ದಿನ ಆಗಿತ್ತು, ಹಾಗಾಗಿ ಹೋಗ್ತಾಯಿದ್ವಿ. ನಾವು ಕೂಡ ಏನಾದರೂ ಸ್ವಲ್ಪ ಊಟ ಅದೇನಾರ ತೊಗೊಂಡು ಹೋಗೋಣ, ಮನೆಯಿಂದ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡು, ಬೇಡ ಹಾಗೆ ಹೋಗೋಣ, ಯಾಕಂದರೆ ಅಲ್ಲಿ ಕೂಡ ಪ್ರಸಾದ ಇರುತ್ತೆ ನೋಡಿ. ಬೆಳಿಗ್ಗೆ ಟಿಫನ್ನಿಗೆ ನಾವು ಇಡ್ಲಿ ಕೂಡ ಪಾರ್ಸಲ್ ಅದೆಲ್ಲ ತೊಗೊಂಡಿದ್ದಿತ್ತು, ಅದು ಕೂಡ ಎಲ್ಲ ವೀಡಿಯೋ ಮಾಡ್ಕೊಂಡಿದ್ದೆ. ಬಟ್ ಎಲ್ಲ ವೀಡಿಯೋಸ್ ಎಲ್ಲ ಡಿಲೀಟ್ ಆಗಿಬಿಟ್ಟಿದ್ದಾವೆ, ಯಾಕಂತ ನನಗೆ ಗೊತ್ತಿಲ್ಲ ನೋಡಿ. ಹಾಗಾಗಿ ಇದೊಂದು ಮೆಮೊರಿಯಾಗಿ ಇರಲಿ ಅಂತ ಅಂದ್ಕೊಂಡು ಈಗ ಎಷ್ಟು ಇದೆ ವೀಡಿಯೋ ಅಷ್ಟೇ ಅಪ್ಲೋಡ್ ಮಾಡಲಿಕ್ಕೆ ನಾನು ಟ್ರೈ ಮಾಡಿದ್ದೀನಿ. ಯಾವ ರೀತಿ ಬಂದಿದೆ ಅಂತ ಹೇಳಿ ಕೂಡ ನೀವು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತಲೂ ಹೇಳ್ತೀನಿ ನೋಡಿ. ನಾನು ನಿಜವಾಗ್ಲೂ ಯಾಕೆ ಈ ರೀತಿ ಆಗುತ್ತಂತಲೇ ಗೊತ್ತಾಗ್ತಾಯಿಲ್ಲ. ಭಾಳಷ್ಟು ವೀಡಿಯೋಸ್ ಕೂಡ ನಾನು ಸ್ಟೋರೇಜ್ನಲ್ಲಿ ಇಲ್ಲ ಗ್ಯಾಲರಿಯಲ್ಲಿ, ಆದರೂ ಕೂಡ ತುಂಬ ವೀಡಿಯೋ ಡಿಲೀಟ್ ಆಗಿಬಿಟ್ಟಿದ್ದಾವೆ. ಅದು ಒಂದು ಬೇಜಾರು ನೋಡಿ. ಒಂದು ಸಲ ಶಾಪಿಗೆ ಹೋಗಿ ಕೂಡ ನಾನು ಮೊಬೈಲ್ ಶಾಪಿಗೆ ಹೋಗಿ ಕೂಡ ಕೇಳಿ ಬರ್ಬೇಕಂತ ಅಂದ್ಕೊಂಡಿದ್ದೀನಿ.
ನೋಡೋಣ ಫ್ರೆಂಡ್ಸ್, ಈಗ ಇಷ್ಟೇ ವಿಡಿಯೋ ಎಷ್ಟಿದೆನೋ ಅಷ್ಟೇ ನಾನು ಒಂದು ಚಿಕ್ಕದಾದ ವಿಡಿಯೋ ಕೂಡ ನಿಮ್ಮ ಜೊತೆ ಅಪ್ಲೋಡ್ ಮಾಡ್ತಾಯಿದ್ದೀನಿ ಇವತ್ತು. ಒಂದು 10 ಮಿನಿಟ್ಸ್ ವಿಡಿಯೋ ಆಗುತ್ತೆ ನೋಡಿ ಅಷ್ಟೇ. ನಿಜವಾಗ್ಲೂ ಬೇಜಾರಾಗುತ್ತೆ, ಯಾಕಂದರೆ ಹುಡುಗರು ಆಟ ಆಡಿದ್ದು ಪ್ರತಿಯೊಂದು ಕೂಡ ನಾನು ಕ್ಯಾಪ್ಚರ್ ಮಾಡಿದ್ದೆ. ಹಾಗಾಗಿ
Are you talking like a zombie?
Am I talking like a zombie? No.
ಓ
ಎಲ್ಲ ಇಲ್ಲಿ ಬಾ.
ನಗುತ್ತಾನೆ ಬಿಡ, ಖುಷಿ ಅದು.
ಏಯ್ ನಿಶು, ಇಲ್ಲಿ ನೋಡಿಲೆ. Hi hi.
ಹೋಗಿದ ತಕ್ಷಣ ಸ್ವಲ್ಪ ಫ್ರೆಶ್ ಅಪ್ ಅದೆಲ್ಲ ಆದ ನಂತರ ಮುಖ ಎಲ್ಲ ತೊಳಿಲಿಕ್ಕೆ ನೀರೆಲ್ಲ ಇರುತ್ತೆ ನೋಡಿ ಅಲ್ಲಿ. ನಾವು ಫ್ರೆಶ್ ಅಪ್ ಆಗಿ ದೇವ್ರ ದರ್ಶನ ಮಾಡಿಕೊಂಡು ಕಾಯಿ ಅದೆಲ್ಲ ಒಡೆಸ್ಕೊಂಡು ನಂತರ ಮಂಗಳಾರತಿ ಅದೆಲ್ಲ ತೊಗೊಂಡು ನಾವು ಊಟಕ್ಕೆ ಕೂಡ ಹೋಗಿ ಊಟ ಕೂಡ ಮುಗಿಸ್ಕೊಂಡು ಬಂದ್ವಿ. ಹೇಳಿದ್ನೆಲ್ಲ, ತುಂಬ ಚೆನ್ನಾಗಿತ್ತು ಪ್ರಸಾದ ಕೂಡ. ಹಾಗೆ ಬರ್ತಿರ್ಬೇಕಾದ್ರೆ ಒಂಥರ ಈ ಗ್ರೀನರಿ ಇತ್ತು ನೋಡಿ, ಹಾಗಾಗಿ ಫೋಟೋ ಅದೆಲ್ಲ ತಕ್ಕೊಳ್ಳೋಣ ಅಂತ ಅಂದ್ಕೊಂಡು ನಾವು ಸ್ವಲ್ಪ ಅಲ್ಲೆಲ್ಲ ಕಾರ್ ನಿಲ್ಲಿಸ್ಬಿಟ್ಟು ನಂತರ ಫೋಟೋ ಅದೆಲ್ಲ ತಕ್ಕೊಂಡು ಬಂದೀವಿ ನೋಡಿ. ಯಾಕಂದರೆ ಹೊಲ ಈ ರೀತಿ ಅಂದರೆ ಮಕ್ಕಳಿಗೆ ತುಂಬ ಅಪರೂಪ ನೋಡಿ, ಯಾವುದೂ ನೋಡೇ ಇರೋಂಗಿಲ್ಲ ಮಕ್ಕಳು. ನಾವಾದರೂ ನೋಡಿದ್ದೀವಿ, ಬಟ್ ಮಕ್ಕಳು ಮಾತ್ರ ಏನೂ ಗುರ್ತೇ ಇರೋಂಗಿಲ್ಲ. ಹಾಗಾಗಿ ನಾವು ಕೂಡ ಒಂದು ಸ್ವಲ್ಪ ಈ ರೀತಿಯಾಗಿ ರೋಡ್ ಮಧ್ಯದಲ್ಲೇ ಒಂದು ಕಡೆ ಕಾರ್ ನಿಲ್ಲಿಸ್ಬಿಟ್ಟು ಹೊಲ ಅದನ್ನೆಲ್ಲ ನೋಡ್ಕೊಂಡು, ಅಂದರೆ ಗ್ರೀನರಿ ನಡುವೆ ನಾವು ಒಂದು ಸ್ವಲ್ಪ ಮಕ್ಕಳ ಜೊತೆಗೆ ಫೋಟೋ ಅದೆಲ್ಲ ತಕ್ಕೊಂಡು ನಂತರ ಈಗ ನಾವು ಕಂಟಿನ್ಯೂ ಮಾಡ್ತಾಯಿದ್ದೀವಿ ನೋಡಿ ಜರ್ನಿ ಬಂದು. ಮಧ್ಯದಲ್ಲಿ ಕೂಡ ತುಂಬ ಲೇಟ್ ಆಯಿತು ಸಾಯಂಕಾಲ ನಾವು ಬರೋದ್ರೊಳಗೆ. ಹಾಗಾಗಿ ಕೊಪ್ಪಳದಲ್ಲಿ ಅಂದರೆ ಬೂದುಗುಂಪ ಕ್ರಾಸ್ ಅಂತ ಬರುತ್ತೆ ನೋಡಿ, ಅಲ್ಲಿ ಕೂಡ ನಾವು ಮಂಡಾಳ ಅದೇನು ಗಿರ್ಮಿಟ್ ಅಂತ ಏನು ಹೇಳ್ತೀವಲ್ಲ, ತುಂಬ ಅಂದ್ರೆ ತುಂಬ ಟೇಸ್ಟಿಯಾಗಿ ಮಾಡಿದ್ರು ನೋಡಿ. ಅಲ್ಲಿ ಕೂಡ ನಾವು ಸ್ವಲ್ಪ ಕಾರ್ ನಿಲ್ಲಿಸ್ಬಿಟ್ಟು ಗಿರ್ಮಿಟ್ ತಿಂದು ನಂತರ ಟೀ ಅದೆಲ್ಲ ಕುಡಿದ್ಬಿಟ್ಟು ಮತ್ತು ನಾವು ಜರ್ನಿನ ಕಂಟಿನ್ಯೂ ಮಾಡಿದ್ವಿ. ಇಷ್ಟೆಲ್ಲ ವೀಡಿಯೋಸ್ ಎಲ್ಲ ಇದ್ದವು, ಬಟ್ ಎಲ್ಲಿ ಹೋದವೋ ಏನೋ ನನಗೂ ಐಡಿಯಾ ಬರ್ತಾ ಇಲ್ಲ ನೋಡಿ. ಹಾಗೇನಾದರೂ ಮಗಳ ಮೊಬೈಲಲ್ಲಿ ಇಲ್ಲ ಯಾರ್ದಾರು ಮೊಬೈಲ್ನಲ್ಲಿ ಇದ್ದರೆ ನಾನು ಖಂಡಿತವಾಗಿ ಮುಂದೆ ಬರುವಂಥ ವೀಡಿಯೋದಲ್ಲಿ ಶೇರ್ ಮಾಡ್ತೀನಂತ. ನೋಡಿ, ಈ ರೀತಿಯಾಗಿ ಗ್ರೀನರಿ ಇತ್ತು. ಹಾಗಾಗಿ ಸ್ವಲ್ಪ ಫೋಟೋ ಗೀಟೋ ತಗೊಳ್ಳೋಣ ಅಂತ ಅಂದ್ಕೊಂಡು ನಿಲ್ಲಿಸಿ ಹಾಗೆ ಸ್ವಲ್ಪ ವೀಡಿಯೋ ಕೂಡ ಮಾಡ್ಕೊಂಡು ನೋಡಿ, ಶಾರ್ಟ್ಸ್ ವೀಡಿಯೋ ಕೂಡ ಮಾಡಿಕೊಂಡು ಈಗ ನಾವು ನಮ್ಮ ಊರಿನ ಕಡೆ, ಅಂದರೆ ನಮ್ಮ ಊರಿನ ಕಡೆ ಏನೋ ಪಯಣ ಮಾಡ್ತಾಯಿದ್ದೀವಿ ನೋಡಿ. ಅಂದರೆ 1 ಅವರ್ ಆಯ್ತು ನಾವು ಅಷ್ಟೇ ಬಂದು ಇಲ್ಲಿ ದೇವ್ರ ದರ್ಶನ ಅದೆಲ್ಲ ಮಾಡಿಕೊಂಡು ತುಂಬ ಚೆನ್ನಾಗಾಯಿತು. ಊಟ ಕೂಡ ತುಂಬ ಚೆನ್ನಾಗಿತ್ತು ನೋಡಿ. ಮಕ್ಕಳಿಗೆಲ್ಲ ಊಟ ಕೂಡ ಮಾಡಿಸ್ಕೊಂಡು ಎಷ್ಟೆಲ್ಲ ಎಂಜಾಯ್ ಮಾಡಿದ್ವಿ ಅಂತ ನೀವು ನೋಡಿದ್ರಲ್ಲ. ಹಾಗಾಗಿ ಈಗೂ ಕೂಡ ನಾವು ಜರ್ನಿನ ಕಂಟಿನ್ಯೂ ಮಾಡ್ತಾಯಿದ್ವಿ. ಬನ್ನಿ ಫ್ರೆಂಡ್ಸ್, ಮತ್ತು ನಾಳಿನ ವಿಡಿಯೋದಲ್ಲಿ ಸಿಗ್ತೀನಂತ. ಇದರಲ್ಲಿ ಹೇಳಲಿಕ್ಕಂತೂ ಏನೂ ಇಲ್ಲ, ಯಾಕಂದರೆ ವೀಡಿಯೋಸ್ಗಳೇ ಮಿಸ್ ಆಗಿಬಿಟ್ಟಿದ್ದಾವೆ. ಹಾಗಾಗಿ ತುಂಬ ಬೇಜಾರಾಗ್ತಾಯಿದೆ ನೋಡಿ ನನಗೂ ಕೂಡ. ಓಕೆ ಫ್ರೆಂಡ್ಸ್, ಮತ್ತು ನಾಳಿನ ಒಂದು ವಿಡಿಯೋದಲ್ಲಿ ಸಿಗೋಣಂತ. ನಾಳೆ ವಿಡಿಯೋ ನೋಡಿ ತುಂಬ ಚೆನ್ನಾಗಿರುತ್ತೆ. ಪ್ರತಿಯೊಂದು ವಿಡಿಯೋ ಕೂಡ ನಾನು ಇವತ್ತೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ ಅಂತಲೇ ಹೇಳ್ಬೋದು ನಾಳೆ ಅಪ್ಲೋಡ್ ಮಾಡೋದಕ್ಕಾಗಿ. Okay friends, bye, take care.